ವರದಕ್ಷಿಣೆ ಕಿರುಕುಳ, ಪತಿಯ ವಿರುದ್ಧ ಪತ್ನಿ ದೂರು. ಪತ್ನಿಯನ್ನು ಶಂಕಿಸಿ ಪತ್ನಿಗೆ ವರದಕ್ಷಿಣೆ ತರುವಂತೆ ಒತ್ತಾಯ. ಪತಿಯ ವಿರುದ್ಧ ಪತ್ನಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ ಘಟನೆ. ಹೌದು, ಇದು ಚಿತ್ರದುರ್ಗ ಚಳ್ಳಕೆರೆಯ ಗಾಂಧಿನಗರದಲ್ಲಿ ನಡೆದ ಘಟನೆ. ಗಾಂಧಿನಗರದ ನಿವಾಸಿಗಳಾದ ಹಾಲೇಶ್ ಮತ್ತು ಎನ್ ಲತಾಶ್ರೀಗೆ ಹಿರಿಯರಿಗೆ ಕೊಡಲಾಗಿತ್ತು. ಇಬ್ಬರ ಮದುವೆ ಕೂಡ ಆಗಿತ್ತು. ಮದುವೆ ವೇಳೆ ಆಲೇಶ್ ಕುಟುಂಬಸ್ಥರು ಲತಾಶ್ರೀಯನ್ನು ಓದಿಸುವ ಭರವಸೆ ನೀಡಿದ್ರು. ಕಾಲೇಜಿಗೆ ಹೊರಟರೆ ಪತಿ ಆಲೇಶ್ ಪತ್ನಿ ಫಾಲೋ ಮಾಡುತ್ತಿದ್ದ. ಮದುವೆಯ ಸಂದರ್ಭದಲ್ಲಿ ವರದಕ್ಷಿಣೆ ಕೊಟ್ಟಿಲ್ಲ, ನೀನು ತವರು ಮನೆಗೆ ಹೋಗು, ವರದಕ್ಷಿಣೆ ಕೇಳು, ಇಲ್ಲವಾದ್ರೆ ತಂದೆಯ ಹೆಸರಲ್ಲಿ ಇರುವ ಸೈಟ್ ನನ್ನ ಹೆಸರಿಗೆ ಬರೆಸಿ ಅಂತ ಕಿರುಕುಳ ನೀಡ್ತಾನೆ ಅಂತ ಆರೋಪಿಸಿ ಪತ್ನಿ ಲತಾಶ್ರೀ ವರದಕ್ಷಿಣೆ ಕಿರುಕುಳವಾಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾಳೆ. ಚಳ್ಳಕೆರೆ ಪೊಲೀಸ್ ಠಾಣೆಯ ಪತಿ ಆಲೇಶ್ ಹಾಗೂ ಕುಟುಂಬಸ್ಥರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
3ನೇ ತಾರೀಕು 5ನೇ ತಿಂಗಳು.
ಏನು ನಿಮ್ಮ ತಂದೆ ತಾಯಿ ಒಪ್ಪಿ ಮದುವೆ ಮಾಡ್ತಾರೆ?
ಹೌದು, ನಮ್ಮ ತಂದೆ ತಾಯಿ ಒಪ್ಪಿ, ಕುಟುಂಬದವರೆಲ್ಲ ಒಪ್ಪಿ ಮದುವೆ ಮಾಡ್ತಾರೆ.
ಏನಾದರೂ ಆ ಸಂದರ್ಭದಲ್ಲಿ ವರದಕ್ಷಿಣೆ ಏನಾದರೂ ಕೇಳಿದ್ರ?
ವರದಕ್ಷಿಣೆ ಅವಾಗೇನು ಕೇಳಿರಲಿಲ್ಲ. ಒಂದು ಉಂಗುರ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ರು. ನಾವೊಂದು ಕೊಡ್ತೀವಿ ಕೊಡ್ತೀವಿ ಅಂತ ಅಷ್ಟೆ.
ಆ ಸಂದರ್ಭದಲ್ಲಿ
ಹ್ಞೂ, ಮಾತಾಡಿದರು. ಇಲ್ಲ, ನಾವು ಓದಿಸ್ತೀವಿ ಮುಂದೆ, ನಾವಿನ್ನೂ ಭಾಳ ಮುಂದೆ ಏನು ಓದಿಸ್ಬೇಕಂತಿದ್ವಿ, ಭಾಳ ದೊಡ್ಡ ಇದು ಮಾಡ್ಬೇಕಂತಿದ್ದೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದರು. ಆಮೇಲೆ ಇಲ್ಲ, ನಾವು ನಮ್ಗೆ ಓದ್ಸೋದು ಇಷ್ಟನೇ ಇಲ್ಲ, ನಮಗೆ ಇಷ್ಟನೇ ಇಲ್ಲ ಅವರು ಅಂತ ಕಿರುಕುಳ ಕೊಡೋದು. ಒಂದು 2-3 ತಿಂಗಳವರೆಗೂ ಚೆನ್ನಾಗಿತ್ತು. ಒಂದು ವರ್ಷ ಆಯಿತು. ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿದೆ. ಅದೇ ಓದೋಕ್ಕೆ ದುಡ್ಡು ಏನಾದರೂ ಜೆರಾಕ್ಸಿಗೆ ಏನಾದ್ರು ದುಡ್ಡು ಕೇಳಿದಾಗ, ಏನಾದರೂ ಕೇಳಿದಾಗ, ಇಲ್ಲ ನಾ ಕೊಡೋದಿಲ್ಲ, ತಂದೆನ ಕೇಳ್ಕೋಬೇಕು ನಾ. ಕಾಲೇಜಿಗೆ ಹೋಗ್ಬೇಕಾದ್ರೆ ಹಿಂದಿಂದೆ ಫಾಲೋ ಮಾಡೋದು. ನೀನು ಕಾಲೇಜಿಗೆ ಹೋಗಿಲ್ಲ ಇವತ್ತು, ಎಲ್ಲೋ ಬೇರೆ ಕಡೆ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ ಮಾಡ್ತಿದ್ರು. ಇಲ್ಲದೆ ಇರೋ ಸಂಶಯ ಪಡ್ತಿದ್ರು. ಮತ್ತು ದುಡ್ಡು ಕೊಡು, ವರದಕ್ಷಿಣೆ ಏನು ತಂದಿದ್ಯಾ ನೀನು ಮಾತಿಗೂ ಚುಚ್ಚು ಮಾತಾಡೋದು. ದಿನವಾಗ್ಲೂ ನನಗೆ ಅಂದರೆ ನಂಗೆ ಸಂತೋಷನೇ ಇರಲಿಲ್ಲ. ಆ ಥರ ಹಿಂಸೆ ಮಾಡೋದು, ಹೋಗೋ ಸುಮ್ಮನೆ ಓಡಾಡೋಂಗಿಲ್ಲ, ಕುತ್ಕೊಳಂಗೆ.
ಯಾರ್ಯಾರು?
ಅದೇ ನಮ್ಮ ಗಂಡ ಇದ್ದಾರಲ್ಲ, ಅವ್ರ ತಾಯಿ, ಅವ್ರ ಅಕ್ಕ, ಅವ್ರ ತಮ್ಮ.
ಅವ್ರು ಯಾಕೆ ಅಕ್ಕ?
ಅವ್ರದ್ದು ಡೈವರ್ಸ್ ಆಗಿ ಬಂದಿದ್ದಾರೆ ಇಲ್ಲಿ, ಅವ್ರ ತವ್ರ ಮನೇಲಿದ್ದಾರೆ.
ಅವ್ರು ಏನಂತಿದ್ರು?
ಅದೇ ಕಿರುಕುಳ. ಅವರು ಅವ್ರ ಗಂಡ ನನ್ನ ಮನೆಯವರಿಗೆ ಇಕ್ಕೋದು, ಕೆಲಸ ಮಾಡಿಲ್ಲ, ನಾವ್ಯಾಕೆ ಸುಮ್ಮನೆ ಕೂಳಾಕ್ಬೇಕು ಅವಳಿಗೆ, ಯಾಕೆ ಓದಿಸ್ಬೇಕು, ನಮ್ಮಿಂದ ಅವರಿಂದ ನಮ್ಗೇನು ಆದಾಯ ಐತಂತ ಅವ್ರಿಗೆ ಓದಿಸ್ಬೇಕು, ಆ ಥರ. ನ್ಯಾಯ ಸಿಗ್ಬೇಕು ನಮಗೆ. ಹೆಣ್ಮಕ್ಳಿಗೆ ಈ ಥರ ಎಷ್ಟೋ ಜನಕ್ಕೆ ಅನ್ಯಾಯ ಆಗ್ತಿದೆ, ಅವ್ರಿಗೂ ನ್ಯಾಯ ಸಿಗಬೇಕಂತ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ಲತಾಶ್ರೀ ಅಂತ.